ನಮಸ್ಕಾರ. ಕರ್ನಾಟಕದ ಎಲ್ಲ ಏಜೆಂಟ್ ಹಾಗೂ ಗ್ರಾಹಕರಿಗೂ ಮತ್ತು ನಮ್ಮ ಟಗಿ ಪಿಡಿ ಜಮಾಕರ್ತ ಪರಿವಾರ ಸಂಘಟನೆಯ ಜಿಲ್ಲಾಧ್ಯಕ್ಷ, ತಾಲೂಕು ಅಧ್ಯಕ್ಷ, ಕಾರ್ಯದರ್ಶಿ ಎಲ್ಲ ಬಾಂಧವರಿಗೂ ನಾನು ವಂದನೆಗಳನ್ನು ಸಲ್ಲಿಸ್ತೀನಿ. ಸೊ ಇವತ್ತಿನ ದಿವಸ ನಿಮಗೆ ಏನು ವಿಷಯ ಕೊಡೋದಂದರೆ, ನಾನು ಆಲ್ರೆಡಿ ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ಪ್ರಧಾನಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ರಾಷ್ಟ್ರಪತಿಗಳಿಗೆ ಒಂದು ಲೆಟರ್ ಕೊಡೋದಿದೆ. ಅದೆಲ್ಲರೂ ಸೇರಿ ಪ್ರತಿಯೊಬ್ಬರು ಲೆಟರ್ ಕೊಡೋಣ ಅಂತ ಹೇಳಿದ್ದೆ. ಅದ್ರ ಬಗ್ಗೆ ನಾನು PDF ಮಾಡಿ ಬಿಡ್ತೇನೆ ಅಂತ ಹೇಳಿದ್ದೆ. ಇವತ್ತು PDF ಮಾಡಿ ಬಿಟ್ಟಿದ್ದೀನಿ. ದಯವಿಟ್ಟು ತಮ್ಮ ಜಿಲ್ಲಾಧ್ಯಕ್ಷರನ್ನ ಎಲ್ಲರೂ ಕಾಂಟ್ಯಾಕ್ಟ್ ಮಾಡಿ, ಅದು ನಿಮಗೆ ಸಿಗುತ್ತೆ. ಸೊ ಇವೇನು ವಿಷಯ ಅಂತಂದರೆ, ಇಲ್ಲಿವರೆಗೆ ನಾವು ಏನು ಡಾಕ್ಯುಮೆಂಟ್ಸ್ ಜಮಾ ಮಾಡಿದ್ವಿ, ಆ ಡಾಕ್ಯುಮೆಂಟ್ ಜಮಾ ಮಾಡಿದ್ದಕ್ಕೆ ಸರ್ಕಾರ ಏನೂ ಉತ್ತರ ಕೊಟ್ಟಿಲ್ಲ. ಸರ್ಕಾರ ಉತ್ತರ ಕೊಡಬೇಕಾಗಿದೆ. ಲೋಕಸಭೆಯಲ್ಲಿ ಆಗಿರುವಂಥ ಕಾನೂನಿಗೆ ಒಂದು ಮಹತ್ವ ಬರಬೇಕಾಗಿದೆ. ಇಲ್ಲಿವರೆಗೆ ರಾಜ್ಯ ಸರ್ಕಾರ ಕೂಡ ಏನು ಮಾಡ್ತಿದೆ ಅಂತಂದರೆ, KPID ಆ್ಯಕ್ಟಲ್ಲೇ ತನ್ನ ದಾಖಲೆಗಳನ್ನು ತಗೋತಾ ಇದೆ. KPID ಆ್ಯಕ್ಟಲ್ಲೇ ಕೆಲಸ ಮುಂದುವರಿಸಿದೆ. ಬರ್ಡ್ಸ್ ಆ್ಯಕ್ಟಲ್ಲಿ ಇನ್ನೂ ಕೆಲಸ ಮಾಡ್ತಾ ಇಲ್ಲ. ಅದಕ್ಕೆ ಬರ್ಡ್ಸ್ ಆ್ಯಕ್ಟಲ್ಲಿ ಏಜೆಂಟ್ರಿಗೆ ಯಾವುದೇ ತೊಂದರೆ ಇಲ್ಲ, KPID ಆ್ಯಕ್ಟಲ್ಲಿ ಏಜೆಂಟ್ರಿಗೆ ತೊಂದರೆ ಇದೆ ಅಂತ ನಾನು ಮೊನ್ನೆನೇ ಹೇಳಿದ್ದೀನಿ. ಸೊ ಅದರಿಂದ ಬರ್ಡ್ಸ್ ಆ್ಯಕ್ಟ್ ಕಾನೂನಲ್ಲಿ ದುಡ್ಡು ಬರಲೇಬೇಕಂತೇಳಿ ನಾವು 6 ತಿಂಗಳಲ್ಲಿ ದುಡ್ಡು ಬರಬೇಕಂತ ಕಾನೂನಿದೆ, ಅದು 3 ಪಟ್ಟು ಬರಬೇಕಂತ ಕಾನೂನಿದೆ. ಅದರಲ್ಲಿ ಬರಲೇಬೇಕಂತೇಳಿ ನಾವು ಒತ್ತಾಯ ಮಾಡಬೇಕಾಗಿದೆ. ಅದು ಒತ್ತಾಯ ಯಾವ ರೀತಿ ಅಂತಂದರೆ, ನಮಗೆ 6 ತಿಂಗಳಲ್ಲಿ ದುಡ್ಡು ಬರಲೇಬೇಕಂತಕ್ಕಿಂತ ಛಲ ತೊಟ್ಟು ನೀವೇನಾದರೂ ಎಲ್ಲರೂ ಈ ಪತ್ರ ಆಂದೋಲನಕ್ಕೆ ಸಹಕಾರ ಮಾಡಿದ್ರೆ 6 ತಿಂಗಳಲ್ಲಿ ಎಲ್ಲರ ಅಕೌಂಟಿಗೆ ದುಡ್ಡು ಬಂದು ಬೀಳುತ್ತದೆ. ಸೊ ಇಲ್ಲಿಂದ ಡಿಸೆಂಬರ್ ಎಂಡ್ವರೆಗೆ 100% ಎಲ್ಲರ ಅಕೌಂಟಿಗೆ ದುಡ್ಡು ಬಂದು ಬೀಳ್ತದೆ. ಪ್ರಕ್ರಿಯೆ ಇವತ್ತಿಂದ ಸ್ಟಾರ್ಟ್ ಆಗ್ತದೆ. ದಯವಿಟ್ಟು ನೀವು ಈ ಪತ್ರನ ನೆಗ್ಲೆಕ್ಟ್ ಮಾಡಬೇಡಿ. ಯಾಕಂತಂದ್ರೆ ಪತ್ರ ಬಹಳ ಇದರಿಂದ ರೆಡಿ ಮಾಡಿದ್ದಾರೆ. ನಮ್ಮ ಪತ್ರ ಇದು ಬಹಳ ಇದರಿಂದ ರೆಡಿ ಮಾಡಿದ್ದಾರೆ ನಮ್ಮ ರಾಷ್ಟ್ರೀಯ ನಾಯಕರು ಕಷ್ಟದಿಂದ. ಸೊ ಈ ಪತ್ರದಲ್ಲಿ ಅಷ್ಟೊಂದು ನಾಲೆಜ್ ಇದೆ ಅಂದರೆ ಅವರು ಬಹಳ ಸ್ಟಡಿ ಮಾಡಿ ಮಾಡಿದ್ದಾರೆ. ಅದನ್ನು ಕನ್ನಡದಲ್ಲಿ ಅನುವಾದ ಮಾಡಿದ್ದೀವಿ, ಹಿಂದಿಯಲ್ಲಿ ಕೂಡ ಇದ್ದುದು ನಿಮ್ಗೆ ಕಳಿಸಿದ್ದೀವಿ, ಕನ್ನಡದಲ್ಲಿ ಇದ್ದುದು ಕೂಡ ಕಳಿಸಿದ್ದೀವಿ. ಅದನ್ನ ಕೂಡಿ ಅದನ್ನು ಒಯ್ದು ನೀವು ಫಸ್ಟು ಮೊದಲು ಕೊಡಬೇಕಾಗಿದ್ದು ಜಿಲ್ಲಾಧಿಕಾರಿ ಅವರಿಗೆ, ನಂತರ ನಿಮ್ಮ ವಲಯ ಅಧಿಕಾರಿಗಳಿಗೆ, ಅಂದರೆ ಜಿಲ್ಲಾಧಿಕಾರಿಗಳ ಮೇಲೆ ಇರುವಂಥ ಆಫೀಸರ್ಗೆ ಕೊಡಬೇಕು. ವಲಯ ಅಧಿಕಾರಿಗಳು ಅಂತಂದರೆ ನಮಗೆ, ನಾವು ಬಿಜಾಪುರದವರು, ಬಿಜಾಪುರ, ಬೆಳಗಾವಿ, ಬಾಗಲಕೋಟೆ ಮತ್ತು ಧಾರವಾಡ, ಗದಗ, ಇದಕ್ಕೆಲ್ಲ ಬೆಳಗಾವಿ ವಲಯ ಅಧಿಕಾರಿ ಬರ್ತಾರೆ. ಆ ಥರ ಬೆಂಗಳೂರು ವಲಯ ಅಧಿಕಾರಿ, ಗ್ರಾಮಾಂತರ ಜಿಲ್ಲೆ, ತುಮಕೂರು, ಬೆಳಗಾವಿ, ಸಾರಿ ತುಮಕೂರು, ಚಿಕ್ಕಬಳ್ಳಾಪುರ, ಆಮೇಲೆ ಇನ್ನು ಕೆಲವೊಂದು ಕೋಲಾರ, ಈ ಥರ ಕೆಲವೊಂದು ಜಿಲ್ಲೆಗಳು ಬರ್ತವೆ. ಈ ಥರ ಇದ್ದಾವೆ. ಅದು ವಲಯದ ನಿಮಗೆ ಗ್ರೂಪಲ್ಲಿ ಹಾಕಿರ್ತೀನಿ, ಅದು ನೋಡ್ಕೊಳ್ಳಿ. ಆ ಥರ ಒಂದು ನಿಮ್ಮ ಜಿಲ್ಲಾಧಿಕಾರಿಗಳಿಗೆ ಕೊಡಿ, ಒಂದು ವಲಯ ಅಧಿಕಾರಿಗಳಿಗೆ ಕೊಡಿ, ಒಂದು ಮುಖ್ಯಮಂತ್ರಿಗಳಿಗೆ ಕೊಡ್ರಿ ಕನ್ನಡದಲ್ಲಿರುವಂಥದ್ದು, ಒಂದು ರಾಜ್ಯಪಾಲರಿಗೆ ಕೊಡಿ. ಸೊ ಇನ್ನು ಹಿಂದಿ ಒಳಗಿರುವಂಥದ್ದು ಒಂದು ಪ್ರಧಾನಮಂತ್ರಿ ಆಫೀಸಿಗೆ ಕಳಿಸ್ರಿ, ರಾಷ್ಟ್ರಪತಿ ಆಫೀಸಿಗೆ ಕಳಿಸ್ರಿ, ಆಮೇಲೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವ್ರಿಗೆ ಕಳಿಸ್ರಿ. ಈ ಥರ ಪತ್ರಗಳನ್ನ ರೆಡಿ ಮಾಡಿದ್ದಿದೆ, ಅಲ್ಲಿ ಮಾರ್ಕ್ ಮಾಡಿ ಕಳಿಸ್ಬೇಕಾಗಿದೆ. ಪ್ರತಿಯೊಂದನ್ನು ನೀವು ಪೋಸ್ಟ್ ಮುಖಾಂತರ ಕಳಿಸಿದರೆ, ರಿಜಿಸ್ಟರ್ ಪೋಸ್ಟ್ ಕಳಿಸಿದರೆ ನಿಮಗೆ ಎಕ್ನಾಲಜ್ಮೆಂಟ್ ಸಿಗುತ್ತೆ. ಎಕ್ನಾಲಜ್ಮೆಂಟ್ ಸಿಗೋದ್ರಿಂದ ನಾನು ಕಳಿಸಿದ್ದೀನಂತ ನಿಮಗೆ ಹೋಗಿ ಮುಟ್ಟಿದೆ ಇಲ್ಲೋ ನಿಮ್ಮ ಪತ್ರನೂ ಬಂದು ಮುಟ್ಟುತ್ತದೆ. ಸೊ ಅಷ್ಟೆಲ್ಲ ನನಗೆ ದುಡ್ಡು ಖರ್ಚು ಮಾಡೋಕ್ಕಾಗಲ್ಲ, ನಾನು ದುಡ್ಡು ಇಷ್ಟೆಲ್ಲ ಹೆಂಗೆ ಹಾಕ್ಲಿ ಅಂತಂದರೆ ಏನಿಲ್ಲ, 30 ರೂಪಾಯಿ ಒಂದು ಒಂದು ಪೋಸ್ಟ್ ಮಾಡಬೇಕಾದ್ರೆ 30 ರೂಪಾಯಿ ಖರ್ಚಾಗುತ್ತೆ ರಿಜಿಸ್ಟ್ರೇಷನ್ ಫೀ. ಸೊ ಒಂದು ಐದಾರು ಪೋಸ್ಟ್ ಅಂತಂದ್ರೆ 100-120 ರೂಪಾಯಿ ಖರ್ಚಾಗುತ್ತೆ. ಅದನ್ನು ಬಿಟ್ಟು ನೀವು ಖರ್ಚು ಬೇಡ ಏನು ಬೇಡ ತೊಂದರೆ ಅಂದರೆ ಅದಕ್ಕೂ ಆಪ್ಷನ್ ಇದೆ. ನಿಮ್ಮ ಜಿಲ್ಲಾಧಿಕಾರಿ ಆಫೀಸಲ್ಲಿ ಥ್ರೋ ಜಿಲ್ಲಾಧಿಕಾರಿ ಥ್ರೋ ರಾಷ್ಟ್ರಪತಿ ಅವರಿಗೆ, ಪ್ರಧಾನಮಂತ್ರಿ ಅವರಿಗೆ, ಮುಖ್ಯಮಂತ್ರಿ ಅವರಿಗೆ, ಆಮೇಲೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರಿಗೆ, ಆಮೇಲೆ ವಲಯ ಅಧಿಕಾರಿಗಳಿಗೆ ಎಲ್ಲರಿಗೂ ಕಳಿಸ್ಬೋದು ಜಿಲ್ಲಾಧಿಕಾರಿ ಥ್ರೋ. ಆ ಥರನೂ ಸಿಸ್ಟಮ್ ಇದೆ, ಅದರಿಂದ ನೀವು ಕಳಿಸ್ಬೋದು. ದಯವಿಟ್ಟು ಈ ಪತ್ರಗಳನ್ನ ಕಳಿಸಿ. ನಾನು ಬರೆದಿದ್ದೆ, ರೆಡಿ ಮಾಡಿಟ್ಟಿದ್ದೀನಿ. ಇದು ನನ್ನ ಲೆಟರ್ ಪ್ಯಾಡ್ ಮೇಲೆ ರೆಡಿ ಮಾಡಿದ್ದಿದೆ. ಇದು ನೀವು ಕಳಿಸ್ಬೇಕಾದದ್ದು ದೆಹಲಿ ಮುಖ್ಯಮಂತ್ರಿ, ಸಾರಿ, ಪ್ರಧಾನಮಂತ್ರಿಗಳಿಗೆ ಮತ್ತು ರಾಷ್ಟ್ರಪತಿಯವರಿಗೆ, ರಾಹುಲ್ ಗಾಂಧಿ ಅವರಿಗೆ ಹಿಂದಿಯಲ್ಲಿ ಇರುವಂಥದ್ದು. ಇನ್ನು ಕನ್ನಡದಲ್ಲಿದೆ. ಈ ಕನ್ನಡದಲ್ಲಿರುವಂಥದ್ದು ನಿಮ್ಮ ಜಿಲ್ಲಾಧಿಕಾರಿಗಳಿಗೆ ಕಳಿಸಿ. ಕರ್ನಾಟಕದಲ್ಲಿ ನಿಮ್ಮ ಜಿಲ್ಲಾಧಿಕಾರಿಗಳಿಗೆ ಮತ್ತು ವಲಯಾಧಿಕಾರಿಗಳಿಗೆ, ಮುಖ್ಯಮಂತ್ರಿಗಳಿಗೆ, ರಾಜ್ಯಪಾಲರಿಗೆ ಈ ಥರ ಕಳಿಸಿ. ಇದು ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳಿಗೆ, ರಾಜ್ಯಪಾಲರಿಗೆ ಎಲ್ಲರಿಗೂ ಕಳಿಸ್ಬೇಕಾದ್ರೆ ಆ ಟೈಮಲ್ಲಿ ನೀವು ಕಳಿಸಿರುವಂಥ ಪ್ರಧಾನಮಂತ್ರಿಗೆ ಏನು ಕಳಿಸ್ತಿದ್ದೀರಲ್ಲ, ಅದರ ಜೆರಾಕ್ಸ್ ಪ್ರತಿನ ಇದಕ್ಕೆ ಅಟ್ಯಾಚ್ ಮಾಡಿ ಕಳಿಸಿ. ಅದು ಜೆರಾಕ್ಸ್ ಪ್ರತಿ ನೀವು ಅಟ್ಯಾಚ್ ಮಾಡಿ ಕಳಿಸಿದ್ರಿ ಅಂತಂದರೆ ಅವ್ರಿಗೆ ಗೊತ್ತಾಗುತ್ತೆ ಇದು ರಾಷ್ಟ್ರಪತಿಯವರೆಗೂ ಮೆಸೇಜ್ ಮುಟ್ತಾ ಇದೆ ಅಂತ. ಪ್ರತಿಯೊಬ್ಬರು ಈ ಕೆಲಸ ಮಾಡಬೇಕಾಗಿದೆ. ದೇಶದಲ್ಲಿ ನಮ್ಮ ಕರ್ನಾಟಕದಲ್ಲಿನೇ ಹೈಯೆಸ್ಟ್ ದುಡ್ಡು, ಕರ್ನಾಟಕನೇ ಮೊದಲು ದುಡ್ಡು ಪಡಿಬೇಕಾಗಿತ್ತಂದರೆ ನಾವು ಮಾಡಬೇಕಾಗಿರೋ ಕೆಲಸ ಅಷ್ಟೇ. ಕರ್ನಾಟಕ ರಾಜ್ಯದಿಂದ 10,000 ಲೆಟರ್ಗಳು ಪ್ರಧಾನಮಂತ್ರಿ ಆಫೀಸ್ಗೆ ಹೋಗಿ ಬೀಳಬೇಕಾಗಿದೆ. ಅಂದರೆ ಪ್ರಧಾನಮಂತ್ರಿ ಆಫೀಸಿಗೆ 10,000 ಬೀಳಬೇಕು, ರಾಷ್ಟ್ರಪತಿಯವರಿಗೆ 10,000 ಬೀಳಬೇಕು, ರಾಹುಲ್ ಗಾಂಧಿ ಅವರು ಪೋಸ್ಟಿಗೆ 10,000 ಬೀಳಬೇಕು. ಈ ಥರ ಎಲ್ಲ ಅಧಿಕಾರಿಗಳ ಹತ್ರ 10,000 ಲೆಟರ್ ಹೋಗಿ ಬೀಳಬೇಕು. ಅವಾಗ ಕರ್ನಾಟಕ ಮುಂಚೂಣಿಯಲ್ಲಿರ್ತದೆ. ಕರ್ನಾಟಕದ ಜನರಿಗೆ ಖಂಡಿತವಾಗ್ಲೂ ನ್ಯಾಯ ಸಿಗುತ್ತೆ. ಈ ಕರ್ನಾಟಕದಿಂದ ನಾವು ಪ್ರಯತ್ನ ಮಾಡೋದ್ರಿಂದ ಇಡೀ ದೇಶಕ್ಕೆ ನಾವು ದುಡ್ಡು ಕೊಡಿಸುವಂಥ ಪ್ರಯತ್ನ ಆಗುತ್ತೆ. ದಯವಿಟ್ಟು ಎಲ್ಲರೂ ಇದಕ್ಕೆ ಸಹಕಾರ ಮಾಡಿ, ಸಹಕಾರ ಮಾಡ್ತೀರಂತ ನಾನು ತಿಳ್ಕೊಂಡಿದ್ದೀನಿ. ಯಾಕಂತಂದರೆ ನಾವು ಹಿಂದೆ ಮುಖ್ಯಮಂತ್ರಿಗಳಿಗೆ ಒಂದು ಈ ಕೌಂಟರ್ ಓಪನ್ ಆಗೋಕ್ಕಿಂತ ಮುಂಚೆ, ಸಕ್ಷಮ ಅಧಿಕಾರಿ ಆಗೋಕ್ಕಿಂತ ಮುಂಚೆ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳೇ ಒಂದು ಪತ್ರ ಕಳಿಸುವಾಗ ನಾನು PDF ಬಿಟ್ಟಿದ್ದೆ. ಆ ಟೈಮಲ್ಲಿ ಸುಮಾರು ಕರ್ನಾಟಕದಲ್ಲೇ 4 ಲಕ್ಷ ಲೆಟರ್ ಹೋಗಿ ಬಿದ್ದಿದ್ದು. ಆದರೆ ಇವತ್ತಿನ ದಿವಸ ನಾವು ಬರೀ 10,000 ಕೌಂಟ್ ಹೇಳ್ತಾ ಇದ್ದೀನಿ. ಬರೀ ಏಜೆಂಟ್ರೇ ಇಷ್ಟು ಪ್ಲ್ಯಾನ್ ಮಾಡಿದರೆ 10,000 ಹೋಗೋದೇನು ದೊಡ್ಡ ವಿಚಾರ ಅಲ್ಲ. ಇದು ನಾನು 16ನೇ ತಾರೀಕಿನೊಳಗೆ ಇದು ಮುಗಿಸ್ಬೇಕಾಗಿದೆ. ದಯವಿಟ್ಟು ಇದು 16ನೇ ತಾರೀಕಿನೊಳಗೆ ಮುಗಿಸಿ ಮುಂದುವರಿಸಬೇಡಿ. ಯಾಕಂತಂದರೆ ಈ ಪೇಪರ್ಗೆ ಉತ್ತರ ನಮಗೆ ಜುಲೈ 31ಕ್ಕೆ ಸಿಗುತ್ತದೆ. ನಾವು ಜುಲೈ 31ಕ್ಕೆ ಕರ್ನಾಟಕದಿಂದ ಸುಮಾರು 1,000 ಜನ ಹೊರಟಿದ್ದೀವಿ ದೆಹಲಿಗೆ. ದೆಹಲಿಯಲ್ಲಿ ಜಂತರ್ ಮಂತರದಲ್ಲಿ ಒಂದು ಸತ್ಯಾಗ್ರಹ ಇಟ್ಕೊಂಡಿದ್ದೀವಿ. ಆ ಸತ್ಯಾಗ್ರಹದಲ್ಲಿ ನಾವು ಪಾಲ್ಗೋತಾ ಇದ್ದೀವಿ. ಈ ಪೇಪರು, ಈ ಪತ್ರ ಆ ದೆಹಲಿ 31 ಜುಲೈ ಸತ್ಯಾಗ್ರಹದಲ್ಲಿ ಉತ್ತರ ಸಿಗುವುದಿದೆ ಈ ಪೇಪರ್ಗೆ. ಅದಕ್ಕೆ ಬೇಗ ನಮಗೆ ಚಾಲನೆ ಸಿಗಬೇಕಂತಂದರೆ ನೀವು ಬೇಗ ಬೇಗ ಕೆಲಸ ಮಾಡಬೇಕು. ಪೇಪರ್ ಮುಟ್ಟಿದ ತಕ್ಷಣ ನಾಳೆನೇ, ಅಂದರೆ 9ನೇ ತಾರೀಕಿಂದ ನೀವು ಸ್ಟಾರ್ಟ್ ಮಾಡಿ, 9ನೇ ತಾರೀಕಿಂದ 16ನೇ ತಾರೀಕಿನವರೆಗೂ ಸುಮಾರು ಕರ್ನಾಟಕ ರಾಜ್ಯದಿಂದ 10,000 ಲೆಟರ್ ಹೋಗ್ಬೇಕಂತ ನಾನು ವಿನಂತಿ ಮಾಡ್ಕೋತೀನಿ. ದಯವಿಟ್ಟು ಎಲ್ಲ ಏಜೆಂಟರು ಇದಕ್ಕೆ ಭಾಗಿಯಾಗಬೇಕು, ಸಹಕಾರ ಕೊಡಬೇಕು. ನಾವು ಒಗ್ಗಟ್ಟಾಗಿ ಹೋರಾಟ ಏನು ಪತ್ರ ಆಂದೋಲನ ಮಾಡಿದ್ವಿ ಅಂತಂದರೆ, ಪತ್ರ ಅಭಿಯಾನ ಮಾಡಿದ್ವಿ ಅಂತಂದರೆ 100% ನಾವು ಸಕ್ಸಸ್ ಆಗ್ತೀವಿ. ಇದೇ ತಿಂಗಳಲ್ಲಿ ನಾವು ಸಕ್ಸಸ್ ಆಗೋ ಸಾಧ್ಯತೆ ಇದೆ. ಜುಲೈ 31ರೊಳಗೆ ನಮಗೆ ಗುಡ್ ನ್ಯೂಸ್ ಸಿಗುತ್ತೆ. ಸೊ ಅದರಿಂದ ಈ ಪತ್ರ ಆಂದೋಲನ ನಾವು ಮಾಡಬೇಕಾಗಿದೆ. ದಯವಿಟ್ಟು ಈ ಪತ್ರ ಎಲ್ಲರೂ 100-150 ರೂಪಾಯಿಗೆಲ್ಲ ವಿಚಾರ ಮಾಡಬೇಡಿ. ಅದು ಖರ್ಚಾಗೋದು ಮಾಮೂಲಿನೇ. ಬಟ್ ಅದನ್ನು ಇದು ನೋಡಿಕೊಂಡು ಆದಷ್ಟು ಬೇಗ ನೀವು ಈ ಪತ್ರಗಳನ್ನ ಪೋಸ್ಟ್ ಮಾಡಿರಿ. ಆಮೇಲೆ ಪೋಸ್ಟ್ ಮಾಡಿದ ನೀವು ಎಷ್ಟು ಜನ ಹಾಕಿದಿರ ಅನ್ನೋದಕ್ಕೆ ನನಗೂ ಗೊತ್ತಾಗಬೇಕು. ನೀವು ಪ್ರತಿಯೊಬ್ಬರು ಯಾರ್ಯಾರಿಗೆ ಹಾಕಿದ್ದೀರಾ ಅದರ ನಕಲೊಂದು ನಿಮ್ಮ ಜಿಲ್ಲಾಧ್ಯಕ್ಷರ ಹತ್ರ ಮುಟ್ಟಿಸ್ರಿ. ಅದರ ಜೆರಾಕ್ಸ್ ಪ್ರತಿ ನಿಮ್ಮ ಜಿಲ್ಲಾಧ್ಯಕ್ಷರು ನನಗೆ ಕೊಡ್ತಾರೆ. ಸೊ ಅದರಿಂದ ನಾಳೆ ಇದಕ್ಕೆ ಉತ್ತರ ಬರಲಿಲ್ಲ ಅಂದ್ರೆ ಅದು ಪ್ರತಿ ತೊಗೊಂಡು ನಾನು ಯಾರ ಹತ್ರ ಕೇಳಬೇಕು, ಏನು ಕೇಳಬೇಕು ಅಂತ ನಮ್ಗೆ ಗೊತ್ತಿದೆ. ಮತ್ತೆ ನಾನು ಕೇಳಕ್ಕೆ ಹೋಗ್ತೀನಿ. ನಾನೆಲ್ಲರನ್ನ ಇನ್ನೊಂದು ಸಲ ವಿನಂತಿ ಮಾಡ್ಕೋತೀನಿ, ಈ ಪತ್ರಗಳನ್ನ ಹಾಕಲೇಬೇಕು. ಹಾಕಿದ ನಂತರ ಇದಕ್ಕೆ ಉತ್ತರ ಸಿಗುತ್ತೆ. ನಾವು ನೀವೆಲ್ಲರೂ ಸೇರಿ ಇದಕ್ಕೆ ಹೋರಾಟ ಮಾಡೋಣ. ಇದರಿಂದ ಜನರು ದುಡ್ಡು ಕೊಡಿಸಿ ಮುಕ್ತರಾಗೋಣ. ಆದಷ್ಟು ಬೇಗ ನಮಗೆ ಈ ಪತ್ರದಿಂದ ಉತ್ತರ ಸಿಕ್ಕು 2-3 ತಿಂಗಳಲ್ಲಿ ಸಹಿತ ನಮಗೆ ನ್ಯಾಯ ಸಿಗುವ ಸಾಧ್ಯತೆ ಇದೆ. ಎಲ್ಲರೂ ಈ ಕೆಲಸನ ಮಾಡ್ಬೇಕಂತ ಹೇಳಿ ನಾನು ವಿನಂತಿ ಮಾಡ್ಕೋತೀನಿ. ಜೈ ಹಿಂದ್, ಜೈ ಭಾರತ್. ಅಪ್ಪ ಸಾಹೇಬ್ ಬುಗಡೆ, ವಿಜಯಪುರ, ಠಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ. ನಮಸ್ಕಾರ.